ದಾಂಡೇಲಿ ನಗರದ ಹೋಟೆಲ್ಗೆ ನುಗ್ಗಿ ಬೆದರಿಕೆ ಹಾಕಿದ ಹುಬ್ಬಳ್ಳಿ ಮೂಲದ ಪತ್ರಕರ್ತರು ಎನ್ನಲಾದ ಮೂವರನ್ನ ದಾಂಡೇಲಿಯ ಪತ್ರಕರ್ತರು ತರಾಟೆಗೆ ತೆಗೆದುಕೊಂಡು ಬೆವರಿಳಿಸಿದ ಘಟನೆ ನಡೆದಿದ್ದು, ಈ ಬಗ್ಗೆ ದಾಂಡೇಲಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ದಾಂಡೇಲಿಯ ಶೆಟ್ಟಿ ಲಂಚ್ ಹೋಮ್ಗೆ ಆಗಮಿಸಿದ ಹುಬ್ಬಳ್ಳಿ ಮೂಲದ ಪತ್ರಕರ್ತರು ಎನ್ನಲಾದ ಹುಬ್ಬಳ್ಳಿಯ ಬೈರಿದೇವರಕೊಪ್ಪದ ಲಕ್ಷ್ಮಣ್ ಪ್ರೇಮ್ ರೋಖಾ, ಮಂಜುನಾಥ್ ಚಂದ್ರಶೇಖರ್ ಚೌಹಾಣ್, ಹಳೆ ಹುಬ್ಬಳ್ಳಿಯ ಸಂತೋಷ್ ಮಡಿವಾಳಪ್ಪ ಕಲ್ಮಾಕರ್ ಎಂಬ ಮೂವರು ವ್ಯಕ್ತಿಗಳು ನಿಮ್ಮ ಹೋಟೆಲಿನ ಅಡುಗೆ ಕೋಣೆ ನೋಡಬೇಕು ಎಂದು ಹೋಟೆಲ್ ಸಿಬ್ಬಂದಿಗೆ ತಿಳಿಸಿದ್ದಾರೆ. ಮಾಲಕರು ಹೊರಗಡೆ ಹೋಗಿದ್ದಾರೆ ಎಂದಾಗ ಕೆಲ ಸಮಯ ಕಾದ ಈ ಮೂವರು ನಿಮ್ಮ ಮಾಲಕರಿಗೆ ಎಷ್ಟು ಸಮಯ ಕಾಯಬೇಕು, ಪತ್ರಕರ್ತರನ್ನು ಹೀಗೆ ಕಾಯಿಸಬಾರದೆಂದು ಗೊತ್ತಾಗುವುದಿಲ್ಲವೇ ಎಂದು ಅಬ್ಬರಿಸಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ಹೋಟೆಲ್ ಮಾಲಕರು ನಿಮ್ಮ ಐಡಿ ಕಾರ್ಡ್ ತೋರಿಸಿ ಎಂದಾಗ ಏರು ಧ್ವನಿಯಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ನಾವು ಮೀಡಿಯಾದವರು, ನಮ್ಮ ಐಡಿ ಕಾರ್ಡ್ ಕೇಳ್ತೀರಾ ಎಂದು ಅಕ್ರಮವಾಗಿ ನುಗ್ಗಲು ಪ್ರಯತ್ನಿಸಿದ್ದಾರೆ. ಇದರಿಂದ ಆತಂಕಗೊಂಡ ಹೋಟೆಲ್ ಮಾಲೀಕರು ಸ್ಥಳೀಯ ಪತ್ರಕರ್ತರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಆಗಮಿಸಿದ ಹಿರಿಯ ಪತ್ರಕರ್ತ ಬಿಎಸ್ ವಾಸರಿ ಅವರು ಹುಬ್ಬಳ್ಳಿಯ ಪತ್ರಕರ್ತರ ಜೊತೆ ಮಾತನಾಡುತ್ತಾ, ಹೀಗೆಲ್ಲ ಮಾಡುವುದು ಸರಿಯಲ್ಲ, ಪತ್ರಕರ್ತರ ಮರ್ಯಾದೆ ತೆಗೆಯಬೇಡಿ, ಅಷ್ಟಕ್ಕೂ ಅಡುಗೆ ಮನೆಗೆ ನೀವು ಹೋಗುವಾಗ ನಿಮ್ಮ ಜೊತೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಇರಬೇಕು. ಹುಬ್ಬಳ್ಳಿಯಿಂದ ಬಂದು ದಾಂಡೇಲಿಯ ಹೋಟೆಲ್ ಬಗ್ಗೆ ವಿಚಾರಣೆ ಮಾಡುವುದು ಯಾಕೆ? ಹುಬ್ಬಳ್ಳಿಯ ಎಲ್ಲಾ ಹೋಟೆಲ್ಗಳು ಸರಿಯಾಗಿವೆಯೇ ಎಂದು ಪ್ರಶ್ನಿಸಿದಾಗ ಪತ್ರಕರ್ತನೆಂದು ಹೇಳಿಕೊಂಡ ಮತ್ತೊಬ್ಬ ವ್ಯಕ್ತಿ ರಾಜ್ಯ ಸರ್ಕಾರದ ಸಚಿವರೊಬ್ಬರ ಹೆಸರನ್ನು ಹೇಳಿ ನಮಗೆ ಅವರ ಪರಿಚಯವಿದೆ, ಇವರ ಪರಿಚಯವಿದೆ ಎಂದು ಬೆದರಿಸುವ ಪ್ರಯತ್ನ ಮಾಡಿದರು. ಈ ಸಂದರ್ಭದಲ್ಲಿ ದಾಂಡೇಲಿಯ ಪತ್ರಕರ್ತರಾದ ಅಕ್ಷಯ್ ಗೋಸಾವಿ ಅವರು ಈ ಬಗ್ಗೆ ವಿಡಿಯೋ ಮಾಡಲು ಮುಂದಾದಾಗ ಅವರನ್ನು ತಡೆದಾಗ ವಾಗ್ವಾದ ಕೂಡ ನಡೆಯಿತು. ಬಳಿಕ ದಾಂಡೇಲಿ ಪತ್ರಕರ್ತರಾದ ಗುರುಶಾಂತ್ ಜಡೆಹಿರೇಮಠ್, ಯುಎಸ್ ಪಾಟೀಲ್, ಪ್ರವೀಣ್ ಸುಲಾಕೆ, ರಾಜೇಶ್ ತಳೇಕರ್ ಇತರರು ಆಗಮಿಸಿ ಹುಬ್ಬಳ್ಳಿಯ ಪತ್ರಕರ್ತರಿಗೆ ಛೀಮಾರಿ ಹಾಕಿದರಲ್ಲದೆ ದಾಂಡೇಲಿಗೆ ಬಂದು ಬ್ಲಾಕ್ಮೇಲ್ ಮಾಡುವ ಕ್ರಮವನ್ನ ಖಂಡಿಸಿದರು. ಈ ಬಗ್ಗೆ ಮಾಹಿತಿ ಪಡೆದ ದಾಂಡೇಲಿ ನಗರ ಠಾಣೆಯ ಪಿಎಸ್ಐ ಐಆರ್ ಗುಡ್ಡೇಕರ್ ಅವರು ಸ್ಥಳಕ್ಕೆ ಆಗಮಿಸಿ ಹುಬ್ಬಳ್ಳಿಯ ಮೂವರು ಪತ್ರಕರ್ತರನ್ನ ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆಯ ಸಂದರ್ಭದಲ್ಲಿ ಹುಬ್ಬಳ್ಳಿಯ ಪತ್ರಕರ್ತರಿಂದ ಸಮಂಜಸವಾದ ಉತ್ತರ ಹಾಗೂ ದಾಖಲೆಗಳು ದೊರೆಯದ ಕಾರಣ ಆ ಮೂವರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಶೆಟ್ಟಿ ಲಂಚ್ ಹೋಮ್ ಮಾಲಕ ಬಾಲಕೃಷ್ಣ ಗೌಡ ಅವರು ಈ ಮೂವರ ವಿರುದ್ಧ ದೂರು ಕೂಡ ದಾಖಲಿಸಿರುವುದು ಹುಬ್ಬಳ್ಳಿ ಪತ್ರಕರ್ತರಿಗೆ ಭಯ ಹುಟ್ಟಿಸಿದೆ. ನಮ್ಮನ್ನು ಬಿಟ್ಟು ಬಿಡಿ, ಇನ್ಮುಂದೆ ಇಂಥ ಕೆಲಸ ಮಾಡುವುದಿಲ್ಲ ಎಂದು ಹಿರಿಯ ಪತ್ರಕರ್ತರ ಬಳಿ ಅಂಗಾಲಾಚಿದ ಘಟನೆ ಕೂಡ ನಡೆದಿದೆ. ಮಾಧ್ಯಮ ಕ್ಷೇತ್ರವನ್ನು ಹಾಳು ಮಾಡುತ್ತಿರುವ ಇಂಥ ಪ್ರವೃತ್ತಿಯ ಕೆಲ ಪತ್ರಕರ್ತರಿಗೆ ದಾಂಡೇಲಿಯಲ್ಲಿ ನಡೆದ ಘಟನೆ ಇದೊಂದು ಪಾಠವಾದಂತಾಗಿದೆ.
ನಿಮ್ಮೂರವ್ರು ಎಷ್ಟು ವರ್ಷ ಬದುಕ್ತಾ ಇದ್ದಾರೆ? ನಿಮ್ಮೂರವ್ರು ಎಷ್ಟು ವರ್ಷ ಬದುಕ್ತಾ ಇದ್ದಾರೆ? ಅಷ್ಟೇ ವರ್ಷ ನಮ್ಮ ಬದುಕ್ತಾ ಇರೋದು. ಯಾರು ತಪ್ಪು ಮಾತಾಡಿದ್ದಾರೆ ಹೇಳ್ರಿ. ತಪ್ಪು ಮಾತಾಡಿದ್ದು ಯಾರು? ಸಾರಿ ಕೇಳ್ಬೇಕು, ಎಲ್ಲಿವರೆಗೆ ಬಿಡೋದಿಲ್ಲ. ಸಾರಿ ಕೇಳ್ಬೇಕು, ಎಲ್ಲಿವರೆಗೆ ಬಿಡೋದಿಲ್ಲ. ಸಾರಿ ಕೇಳುವರೆಗೆ ಬಿಡೋದಿಲ್ಲ. ಎಲ್ಲರೂ ಕೊಡ್ರಿ ಕರೆಯೋ. ದಾಂಡೇಲಿ ಎಲ್ಲರೂ ಕೊಡ್ರಿ ಕರೆಯೋ.
Canara Plus News, Dandeli.